ಗ್ರಾಮೀಣ ಅಭಿವೃದ್ಧಿಗೆ ಹೆಸರಾಂತ ಸಂಸ್ಥೆ ಎಂದರೆ ಅದು ಪೀಪಲ್ಸ್ ಟ್ರಸ್ಟ್ ಶ್ರೀರಾಮನಹಳ್ಳಿ.
ಪೀಪಲ್ಸ್ ಟ್ರಸ್ಟ್ನ ಒಂದು ಆಶ್ರಯದಲ್ಲಿ ಇರ್ತಕ್ಕಂಥ ಹದಿನೆಂಟು ಹಳ್ಳಿಗಳು ಮತ್ತು ಅದರ ಸುತ್ತಮುತ್ತಲಿನ ಹಳ್ಳಿಗಳೆಲ್ಲ ಜ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಮೂಡಿಸ್ತಕ್ಕಂಥದ್ದು ಪ್ರಮುಖವಾದ ಉದ್ದೇಶಗಳಲ್ಲಿ ಒಂದು ನಮ್ಮ ಟ್ರಸ್ಟ್ದು. ಅದರ ಒಂದು ಕ್ರಿಯೆಯಾಗಿ ಈ ಥರ ವೈಜ್ಞಾನಿಕ ಹಬ್ಬಗಳನ್ನು, ಫೇರ್ಗಳನ್ನು ಆಚರಣೆ ಮಾಡಿ ಇದ್ರ ಮೂಲಕವಾಗಿ ಒಂದು ವೈಜ್ಞಾನಿಕ ಜಾಗೃತಿಯನ್ನು ಈ ಮಕ್ಕಳಲ್ಲಿ ಮೂಡಿಸಬೇಕು ಅಂತಕ್ಕಂಥದ್ದು ನಮ್ಮದು ಮತ್ತೊಂದು ಎರಡನೇ ಉದ್ದೇಶ. ಎಲ್ಲ ಆವಿಷ್ಕಾರಗಳು, ಸಂಶೋಧನೆಗಳು ನಡೀತಕ್ಕಂಥದ್ದು ಪ್ರಾರಂಭ ಆಗ್ತಕ್ಕಂಥ ಶಾಲೆಗಳಲ್ಲೇ. ಆದ್ದರಿಂದ ನಾವು ಮಕ್ಕಳ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಚಾರಗಳು ಹೊರಗಡೆ ಬರ್ತವೆ, ಅವ್ರಿಗೊಂದು ಅವಕಾಶ ಕೊಟ್ಟಂಗಾಗುತ್ತೆ. ಅವರ ಸೃಜನಶೀಲತೆಯನ್ನು ಬೆಳೆಸೋದಕ್ಕೆ ಇದೊಂದು ಅವಕಾಶನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಟ್ರಸ್ಟ್ ನಾಣಾಜಿ ನಾಣಾಜಿಯವರ ಒಂದು ಆಶಯ ಇದು. ಅದನ್ನು ಇವತ್ತು ಕಾರ್ಯೋನ್ಮುಖವಾಗಿ ಅದು ಅದು ಕಾರ್ಯರೂಪದಲ್ಲಿ ತರ್ತಾ ಇದ್ದಾರೆ ಅದರ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀ ಹರೀಶ್ ಸುತಾರವರು. ಅನೇಕ ಇದು ಸುಮಾರು ಹದಿನೆಂಟು ಹಳ್ಳಿಗಳಲ್ಲದೆ ಸುತ್ತಮುತ್ತಲಿನ ತಾಲೂಕಿನ ಇತರ ಶಾಲೆಗಳಿಗೂ ಆಹ್ವಾನ ನೀಡಿ ಅಲ್ಲಿನ ಶಿಕ್ಷಕರು, ಆ ಮಕ್ಕಳು ತಯಾರಿಸಿದಂಥ ಅನೇಕ ಮಾಡೆಲ್ಗಳನ್ನು ಪ್ರದರ್ಶಿಸಿ ಒಂದು ಹಬ್ಬವನ್ನು ಆಚ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಫೆಸ್ಟಿವಲ್ ಇದು ಸೈನ್ಸ್ ಫೇರ್. ಟು.
ಇದು ಧರ್ಮದರ್ಶಿ ನಾಣಯ್ಯನವರು ಕನ ಕಂಡ ಕನಸು. ಆಗ ಅವರು ಸೈನ್ಸನ್ನ ಟ್ರಾಲಿ ಮಾಡಿ ಜನ ಇಲ್ಲಿಯ ಇಲ್ಲಿಯ ವಿಲೇಜಸ್ಗೆ ತೋರಿಸಿ ಹೇಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮಾಡಬೇಕು ಎಂದು ಹೇಳಿ ಹೇಳಿಕೊಟ್ಟಿದ್ದರು. ಅಂದರೆ ಇಪ್ಪತ್ತೈದು ಶಾಲೆಗಳು, ಇನ್ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ಎಂಥೂಸಿಯಾಸಮಲ್ಲಿ, ತುಂಬ ಸ್ಪಿರಿಟೆಡ್ ಆಗಿ ಅವರೆಲ್ಲ ತೋರಿಸಿದ್ದಾರೆ. ಅವರ ಪ್ರಾಜೆಕ್ಟ್ಗಳನ್ನು ಇಲ್ಲಿ ಪ್ರದರ್ಶಿಸಿದ್ದಾರೆ. ಆ ಪ್ರಾಜೆಕ್ಟ್ಗಳಲ್ಲಿ ತುಂಬ ನಾನು ನೋಡಿದ್ದೀವಿ, ನಾವು ಹೋಗಿ ಬಂದೆವು, ಎಲ್ಲ ನೋಡಿಕೊಂಡು ಬಂದೆವು. ಅದರಲ್ಲಿ ಇಸ್ರೋದ ಚಂದ್ರಯಾನ ತ್ರೀ, ಚಂದ್ರಯಾನ ಮೂರು ತುಂಬ ಪ್ರಾಮುಖ್ಯವನ್ನು ಪಡೆದಿದೆ. ಮಕ್ ಆ ಹುಡುಗರಿಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ಗೆ ಎಲ್ಲರಿಗೂ ಸಹ ಚಂದ್ರಯಾನ ತ್ರೀ ಆಗಿರ್ಬೋದು ಅಥವಾ ಎನ್ವಿರನ್ಮೆಂಟಲ್ ನಮ್ಮ ಭಾರತ ಆಗಬೇಕು ಅನ್ನೋದನ್ನು ಆ ಮಕ್ಕಳು ಅದನ್ನು ತೋರಿಸಿಕೊಟ್ರು ಇವತ್ತು ನಮಗೆ. ಅವರನ್ನು ನೋಡಿದರೆ ಈ ಮಕ್ಕಳಲ್ಲಿ ಆ ನಮ್ಮ ಭಾರತ ದೊಡ್ಡ ದೇಶವಾಗಬೇಕು, ಪ್ರಾಮುಖ್ಯ ದೇಶವಾಗ ಅವರಲ್ಲಿಯೂ ಕಾಣುತ್ತಿದೆ. ಅದು ಮುಂದಕ್ಕೆ ಹಾಗೆ ವಿಕಸಿತ ಆಗಬಹುದು. ಇಲ್ಲಿಯ ಗ್ರಾಮೀಣ ವಿದ್ಯಾರ್ಥಿಗಳು, ಗ್ರಾಮೀಣ ಶಾಲೆ ಮಕ್ಕಳು ಬಂದು, ಅವರ ಪೇರೆಂಟ್ಸು, ಅವರ ಮಾತಾಪಿತರು ಬಂದು ಅವರಿಗೆ ಸಹಾಯ ಮಾಡಿ ಆ ನೋಡಿದ್ದನ್ನು ನಮಗೆಲ್ಲರಿಗೂ ಸಹ ತುಂಬ ಸಹ ಚೈತನ್ಯ ನೀಡುತ್ತದೆ, ನಮಗೆ ತುಂಬ ಸಂತಸ ತಂದಿದೆ.
And the, even in the villages, uh, small boys, they are all creative. They have lot of ideas about that. Only thing is we are not providing them opportunity, their platform there. So this Science Fest, we have tried to give a platform for them. And we were amazed to see, using the ordinary material like cardboard and thing, they have made the models. One fellow was tell, showing us, you know, the launching of the Chandrayaan. People, we were amazed how they, the small boy can show the launching. Then he, he just pressed with the hydraulic one and it went up, little one. So that type of creative ideas are there into that one. Physics, chemistry, biology, how our lungs work, uh, how the environment affects into that one. One fellow was doing on how, how we can purify the carbon dioxide. Okay, by we can take the carbon in thing and oxygen we give. That's the biggest problem all over the world they are talking about. And here our young boys from the small villages, boys and girls, they are coming with the solution.
That is, that is implied. That is also.
So that was so nice into that. Even uh, primary school children from fourth and fifth, they have uh, come with the model, they have done into that one. And they were told in the holidays, this Dasara holidays, whatever mo- uh, models you can make, whatever chart you can make, make. Every student has made, and we have displayed that one. That.
People's trust ಬಗ್ಗೆ ಹೇಳುತ್ತಾ ಹೋದರೆ ಅವರು ಕೊಟ್ಟ ವಸ್ತುಗಳಿಗೆ ಇಂದು ಬೆಲೆ ಕಟ್ಟಿದರೂ ಭರಿಸಲಾಗುವುದಿಲ್ಲ. ಅದೆಲ್ಲವೂ ಸಂಪೂರ್ಣ ಉಚಿತವಾಗಿದ್ದವು. ಇಂತಹ ಪೀಪಲ್ಸ್ ಟ್ರಸ್ಟ್ ಸಾಮೂಹಿಕ ವಿವಾಹ ಮುಹೂರ್ತವನ್ನು ಮಾಡಿಕೊಡುತ್ತಿರುವ ಪೀಪಲ್ಸ್ ಟ್ರಸ್ಟ್ಗೆ ಪೀಪಲ್ಸ್ ಟ್ರಸ್ಟನ್ನು ಕುರಿತು ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರಣಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಗೆಳೆಯ ಗೆಳತಿಯರಿಗೂ ಕಳುಹಿಸುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಅಂತರವಾಹಿನಿ ಕನ್ನಡ.